ಎಲ್ಲ ಮಾತಾಡಿದ್ವಿ. ಇಡೀ ಅಷ್ಟು ದೊಡ್ಡ ಕಲ್ಲ ಯಾಕೋ ಒಂದು
ಇದು ಸಕಲೇಶ್ಪುರ ತಾಲೂಕು ಲೈಬ್ರರಿಯ ಒಂದು ದೃಶ್ಯ. ತಾಲೂಕು ಲೈಬ್ರರಿ ಸ್ಥಳೀಯ ಸಂಸ್ಥೆ ಭಾರತ್ ಸ್ಕೌಟ್ ಮತ್ತು ಗೈಡ್ ಸಂಸ್ಥೆಯ ಕಟ್ಟಡದಲ್ಲಿ, ತುಂಬ ಹಳೆಯ ಕಟ್ಟಡ ಇದು, ಸ್ವಾತಂತ್ರ್ಯ ಪೂರ್ವದ ಕಟ್ಟಡದಲ್ಲಿ ಈ ಒಂದು ಲೈಬ್ರರಿನ ನಡೆಸಲಾಗ್ತಾ ಇದೆ. ಈ ಲೈಬ್ರರಿಯಲ್ಲಿ ಈಗಾಗಲೇ ಕಟ್ಟಡ ಶಿಥಿಲಗೊಂಡು ಸೋರ್ತಾ ಇದೆ, ಇಡೀ ಕಟ್ಟಡನೇ ಸೋರ್ತಾ ಇದೆ. ಆದರೆ ಯಾವುದೇ ಜವಾಬ್ದಾರಿಯಿಂದ ಹೊಸ ಕಟ್ಟಡ ಆದರೂ ಕೂಡ ಇದನ್ನು ಅಲ್ಲಿಗೆ ಸ್ಥಳಾಂತರಿಸದೆ ಈ ಪುಸ್ತಕಗಳನ್ನೆಲ್ಲ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥ ಪುಸ್ತಕಗಳೆಲ್ಲ ಕೂಡ ಇವತ್ತು ನೀರು ಪಾಲಾಗಿ ಹಾಳಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ದಯಮಾಡಿ ಈ ಒಂದು ಅವ್ಯವಸ್ಥೆಯನ್ನು ಸರಿ ಮಾಡಿಕೊಡ್ಬೇಕು. ಹಾಗೆ ಮಾನ್ಯ ಶಾಸಕರು ಮಂಜು ಸರ್ ಅವರು ಇದ್ರ ಬಗ್ಗೆ ತಕ್ಷಣವೇ ಕ್ರಮ ತಗೊಳ್ಬೇಕು. ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹ ಪುಸ್ತಕಗಳು, ಸಾರ್ವಜನಿಕರಿಗೆ ಉಪಯೋಗ ಆಗ್ತಕ್ಕಂಥ ಪುಸ್ತಕಗಳು ಇವತ್ತು ನೀರು ಪಾಲಾಗಿ ಹಾಳಾಗ್ತಾ ಇದೆ. ಸರ್ಕಾರದ ಸ್ವತ್ತು ಪೂರ್ಣ ಪ್ರಮಾಣದಲ್ಲಿ ನಿಷ್ಕ್ರಿಯಗೊಳ್ತಾ ಇದೆ. ದಯಮಾಡಿ ಇದನ್ನು ಕ್ರಮ ತಗೊಳ್ಬೇಕಂತ ವಿನಂತಿ.
ಏನ್ 5 ಜನ ಊಟ ಕೊಡಕ್ಕಾಗಲ್ವಾ?
ಹಿಂಗೆ 5 ಜನ 5 ಜನ 2 ಜನ ಊಟ ಮಾಡೋದು. ನಾವು ಬೇಕಾದ್ರೆ ಬೇರೆ ಊಟ ಮಾಡೋಣ. ಕ್ಯಾಮ್ರಾಮನ್ ಪ್ರಿಯಾಂಕಾ ಜೊತೆ ಸುರೇಶ್ ಗುರುಜಿ, ಹಾಸನ.
ಅಷ್ಟೇ. ಮಲ್ನಾಡ್ ಜಾಸ್ತಿ ಇಲ್ಲ, ಕೀರ್ತಿ ಕುಮಾರ್ ಸಂದೇಶ ಇಲ್ಲ.
DC ತೋರಿಸ್ಲೇಬೇಕ್ರಿ ಇದು.
ಎಷ್ಟು ವರ್ಷದಲ್ಲಿ?
ಲೈಟ್ ಇದೆಯೇನಮ್ಮ?
ಎಲ್ಲ ಸ್ವಿಚ್ ಇದೆ ತಡ್ರಿ ಒಂದು.
ಕೆಳಗಡೆ ನೀರು ನಿಂತೋಗಿದೆ, ಅದರ ಮೇಲೆ ಪುಸ್ತಕಗಳಿದೆ.
ಹೊಸ ಬುಕ್ ನೋಡಿ. ಇದೆಲ್ಲ ತೆಗೀರಿ ಗುರೂಜಿ. ಇಲ್ಲಿ ಸಿದ್ಧಗಂಗಾ ಶ್ರೀ, ಸಿದ್ಧಗಂಗಾ ಶ್ರೀ ಇದು ಈ ಕಡೆ ಕಿಟ್ಕೊಂಡು ಇದು ಬುಕ್ ಮತ್ತೆ ಹೇಳಿ ಗುರುಜಿ ಈಗ.
ನೀರು ಸೋರ್ತಾನೆ ಇದೆ.
ತೆಗೀರಿ, ತೆಗೀರಿ, ತೆಗೀರಿ.
ಕಮಿಟಿ ಮಾಡ್ಬೇಕಾದ್ರೆ ನೋಡ್ಕೋಬೇಕು ಸರ್.
ವಿಚಾರದಲ್ಲಿ ಮಾತ್ರ ನೀವು
ತಿನ್ನೋಲ್ಲ ಕೂತ್ಕೊಂಡು ಏನ್ ಮಾಡ್ತೀರಿ ಕಮಿಟಿಲಿ ನೀವು? ಇಲ್ಲಿ ಅಟ್ಲೀಸ್ಟ್ ಕೆಲಸ ಮಾಡೋದು ಪರವಾಗಿಲ್ಲ, ತೊಂದರೆ ಪಡ್ದಂಗೆ ಇರ್ಬೇಕು ಜನ. ಇದ್ದವನ್ನೆಲ್ಲ
ಏನಾದ್ರು ಮಾಡೋದು ಮೂರೇ ಜನ ಸರ್, ಕಮಿಟಿ ಅಂದ್ರೆ ಮೂರೇ ಜನ.
ನಾನು 4 ವರ್ಷ ಪಡೋದನ್ನ ಹಾಕೊಳ್ಳಿ.
ನನ್ಗೋಸ್ಕರ ಯಾರನ್ನ?
ಪಡೋದನ್ನ ಹಾಕೊಳ್ಳಿ. ಒಂದು 7 ಜನ ಕಾಣಿಸ್ತಿಲ್ಲ ಅಂತ.
ಬೇಕಲ್ಲ, ಅದು ಹಾಕಿ ಹಾಕಿ
ಏನಮ್ಮ ನಿಮ್ಮ ಹೆಸರೇನಂದ್ರಿ? ಪಾವನ.
ಏನೋ.